Hi guys, Area beats, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಣ ಬಂದ, ಹಣ ಬಂದ.
ಇವತ್ತು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನ್ ಗೊತ್ತಾ? ನೀವೆಲ್ಲರೂ ಕೇಳಿರ್ತೀರಾ ಮತ್ತೆ ಹೇಳಿರ್ತಾರೆ, ನೀವು ಹೇಳಿರ್ತೀರಾ ಗಾದೆ ಮಾತು. ಅದನ್ನ ಇಮರ್ಜೆನ್ಸಿ ಪ್ರಕಾರ ಗೆಸ್ ಮಾಡ್ಬೇಕು. ಗೆಸ್ ಮಾಡಿದ್ರೆ 100 ರೂಪಾಯಿ. ನಿಮ್ಗೂ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋ ಇಂದ ಗಾದೆಗಳು ಬರ್ತದೆ. ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ಈ 100 ರೂಪಾಯಿ ಗೆಲ್ತೀರಾ. ಓಕೆನಾ ಫ್ರೆಂಡ್ಸ್? ನಿಮಗೂ ಗೊತ್ತಿದ್ರೆ ಇವ್ರು ಹೇಳಕ್ಕಿಂತ ಮುಂಚೆನೆ ಕಮೆಂಟ್ ಮಾಡಿ. Okay, come on, first one.
ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ.
Wow, correct answer. Second one. ಇದು ಬೆಣ್ಣೆ, ಬೆಣ್ಣೆ.
ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರಿಗೆಲ್ಲ ತುಪ್ಪ.
ಇಲ್ಲಿ ಕೈಲಿ ಬೆಣ್ಣೆನೇ ಇಲ್ಲ, ಅದು ಬಟ್ಲಲ್ಲಿ ಇರೋದು ಅದು ಬೆಣ್ಣೆ.
ಕಣ್ಣಿಗೆ ಕಾಣುವುದೆಲ್ಲ ಬಿಳಿ.
ಹಾ, ಅದು ಕಣ್ಣು ಕರೆಕ್ಟ್.
ಕಣ್ಣು.
ಹಾ.
ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದ್ ಕಣ್ಣಿಗೆ ಸುಣ್ಣ.
ಸುಣ್ಣ. ವಾವ್. ಇನ್ನೊಂದ್ ಕಣ್ಣಿಗೆ ಸುಣ್ಣ. ಲಾಸ್ಟ್ ಒನ್, ಇದು ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ. ಹಾ, ವಾವ್, ಒಳ್ಳೆ ಬಾಡಿ ಬಿಲ್ಡರ್ಸ್ ಅಲ್ಲ ಅದು.
ಶಕ್ತಿಗಿಂತ ಯುಕ್ತಿ ಮೇಲು.
Correct answer.
Good job.
Thank you so much. Participate ಮಾಡಿ 100 ರೂಪಾಯಿ ಗೆದ್ದಕ್ಕೆ ತುಂಬಾ thanks. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋ ಥಿಂಕ್ ಮಾಡಿ ಕರೆಕ್ಟ್ ಗಾದೆ ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ. ಓಕೆನಾ ಫ್ರೆಂಡ್ಸ್? ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಇವ್ರು ಹೇಳಕ್ಕಿಂತ ಮುಂಚೆನೆ. Okay, come on, first one.
ನಾವ್ ಹೇಳ್ಬಿಡ್ತೀವಿ.
ಹೇಳ್ಬಿಡ್ತೀರಾ?
ನನ್ನ ಮೇಲೆ ಆಣೆ ಇಟ್ಟೇಳು.
ತಾಯಿಗಿಂತ ದೇವರಿಲ್ಲ.
ಆ?
ತಾಯಿಗಿಂತ ದೇವರಿಲ್ಲ.
ತಾಯಿಗಿಂತ ದೇವರಿಲ್ಲ ಅಲ್ಲ, ಅದು ತಾಯಿ ಕರೆಕ್ಟು. ಬಟ್ ಆದ್ರೆ ಅದು ಏನೋ ಹುಡುಕ್ತಾ ಇರೋದು ಅದು.
ಭೂಮಿ ಮೇಲೆ.
ಇವ್ರು ಹೇಳಿದ್ರು, ಬಟ್ ಅದೇ ಭೂಮಿ ಮೇಲೆ ಹುಡುಕ್ತಾ ಇರೋದೇನೆ. ಮುಂದೆ ಏನೋ ಒಂದು ಇಮೇಜ್ ಇದೆ, ಅದು ಫಸ್ಟ್ ಒಂದು ಥಿಂಕ್ ಮಾಡಿ ಹೇಳ್ಬೇಕು. ಫ್ರೆಂಡ್ಸ್, ನಿಮ್ಗಿಂತ ಮುಂಚೆಗೆ ಹೇಳ್ತೀನಿ ಅಂದವ್ರೆ, ಕಮೆಂಟ್ ಮಾಡ್ರಿ ಇವಾಗ.
ಹುಡ್ಕಿದ್ರು ಸಿಗೋದಿಲ್ಲ ಅನ್ನೋ ತರ ಇದೆ.
ಹಾ ಹಾ ಕರೆಕ್ಟ್ ಕರೆಕ್ಟ್.
ಭೂಮಿ ಮೇಲೆ ಹುಡ್ಕಿದ್ರೆ ತಾಯಿ ಪ್ರೀತಿ ಎಲ್ಲ.
ಅದಲ್ಲ ಅದಲ್ಲ, wrong wrong wrong.
Next one try.
ಗೊತ್ತಾಗಲ್ಲ, ಸೋತೋಗ್ತೀರಾ ಇವಾಗ. ಇದು 100 ರೂಪಾಯಿ ಸಿಗಲ್ಲ.
ಇದನ್ ಹೇಳಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಒನ್ ಹೋಗ.
ನೆಕ್ಸ್ಟ್ ಒನ್ ತೋರಿಸ್ತೀನಿ, ಬಟ್ ಅದೇ 100 ರೂಪಾಯಿ ಗೆಲ್ಲಕ್ಕಾಗಲ್ಲ. ಮೂರೇ.
ಪರವಾಗಿಲ್ಲ.
ಓಕೆನಾ? ಕಂಕ್ಳು ಮಗು ಇಟ್ಕೊಂಡು ಹುಡುಕ್ತಾ ಹೆಂಗೆ. ಸೆಕೆಂಡ್ ಒನ್ ಈಸಿ ಇದು. ಇದು ಲವರ್ನ ಆರ್ಸ್ಕೊಂಡು ಹೋದಾಗ ಏನಂತಾರೆ?
ಗಿಳಿ ಸಾಕ್ದಂಗ್ ಸಾಕಿ ಗಿಡದನ್ ಕೈಯಲ್ಲಿ ಕೊಟ್ಟಂಗೆ.
ಕರೆಕ್ಟ್, ಒಳ್ಳೆ ಹುಡುಗ ಆದ್ರೆ. Second last one.
ದೇವ್ರು ಪೂಜೆ ಕರಡಿ, ಶಿವ ಪೂಜೆಲ್ ಕರಡಿ
ಕರಡಿ ಬಿಟ್ಟಂಗೆ.
ಕರೆಕ್ಟ್. ವಾವ್, ಒಂದೇ ಒಂದ್ ಹೇಳ್ಬಿಟ್ಟಿದ್ರೆ 100 ರೂಪಾಯಿ ಗೆಲ್ತಿದ್ರಾ? Thank you so much, participate ಮಾಡಿದ್ದಕ್ಕೆ ತುಂಬಾ thanks. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋ ಇಂದ ಕನ್ನಡ ಗಾದೆಗಳನ್ನ ಗೆಸ್ ಮಾಡಿ ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ. ಓಕೆನಾ? ಕನ್ನಡದವ್ರೆ ಅಲ್ವಾ? ಎಲ್ಲ ಎಲ್ಲ ಕನ್ನಡದ. ಯಾವ ಊರು? Udupi. Okay bro, first one.
ಕಮಾನ್, ಗೆಸ್ ಮಾಡಿ ಹೇಳಿ.
ದೇಶ ಸುತ್ತು ಕೋಶ ಓದಿ.
ಓಯ್, ಎಲ್ಲಿದೆ ಗುರು ಇಷ್ಟು ದಿನ ನೀನು? ಕರೆಕ್ಟ್ ಆನ್ಸರ್, ದೇಶ ಸುತ್ತು ಕೋಶ ಓದು. ಹಾ, ಕಮಾನ್, ಸೆಕೆಂಡ್ ಒನ್. ಹಾ, ತಾ ಮೊಬೈಲ್ ಹಾಕೊಳ್ಳ.
ಯಾಕೆ ಯಾಕೆ?
ಆನ್ಸರ್ ಮಾತ್ರ ನೋಡ್ಬಿಡ ಆಮೇಲೆ.
ಎರಡು ಕೈ ಸೇರಿದ್ರೆ ಚಪ್ಪಾಳೆ.
ಆ?
ಎರಡು ಕೈ ಸೇರಿದ್ರೆ ಚಪ್ಪಾಳೆ.
ಎರಡು ಕೈ ಸೇರಿದ್ರೆ Correct answer.
ಚಪ್ಪಾಳೆ.
Second one, last one ಇದು. ಏ ಸ್ವಲ್ಪ ಕಾಗೆ ಕಾಕಾ.
ಅದೇನು ಕಡಲೆ?
ಕಮಾನ್, ಇದೊಂದು ಗೆಸ್ ಮಾಡಿ 100. ಕಾಗೆ ಕಡ್ಲೆ, ಕಾಗೆ ಕಡ್ಲೆ ಯಾವ್ದಾ ಗಾದೆ ಇದಾ?
ಅಲ್ಲ ಅಲ್ಲ, ಹೇಳಿಲ್ಲ.
ಫ್ರೆಂಡ್ಸ್, ಇವಾಗ ಲಾಸ್ಟ್ ಒನ್ ಅಲ್ಲಿ ಗ್ಯಾಪ್ ತಗೊಂಡ್ರೆ ಗೊತ್ತಿರೋ ಕಮೆಂಟ್ ಮಾಡಿ. ನೋಡು ಬ್ರೋ, ಲಾಸ್ಟ್ ಒನ್ ಇದು. ಗೆಸ್ ಮಾಡಿ. ಯಾಕೆ ಐಡಿಯಾ?
ಇಲ್ಲ, ಐಡಿಯಾ ಇಲ್ಲ.
ನೋಡ್ರಿ, ನೀವು ಇಬ್ಬರೇ ಥಿಂಕ್ ಮಾಡಿದ್ದು. ಇವಾಗ ಗೆದ್ರೆ ಇವಾಗ 50-50 ತಗೊಳ್ಬೋದು ಇವಾಗ.
ಹೇಳ ಹೇಳ ಹೇಳ.
ಗೊತ್ತಾಗ್ತಿಲ್ವಾ?
ಹೇಳ.
ಗೊತ್ತಾ? ತೋರ್ಸ್ಬಿಡ್ಲಾ? ಸೋತೋಗ್ತೀರಾ? ಕಡಲೆ ಕಾಯೋಕೆ ಕಾಗೆ ಕಾವಲಾಕ್ದಂಗೆ. ಕೇಳಲ್ವಾ?
ನನ್ ಮೇಲೆ ಆಣೆ ಇಟ್ಟಳು.
ನೀವ್ ಹೇಳ್ತೀರಿ ನೋಡ, ಕಡ್ಲೆ ಕಡ್ಲೆ ಅಂತ ಕಾಗೆ ಅದೇನ್ ಮಾಡಿದೆ ಅಂದ್ರೆ ಕಡ್ಲೆ ಕಾಯೋಕೆ ಕಾಗೆ ಕೌಲಾಕ್ದಂಗೆ. Thank you so much, thank you. So ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಇಮರ್ಜೆನ್ಸಿ ಪ್ರಕಾರ ಗಾದೆಗಳನ್ನ ಹೇಳ್ಬೇಕು, ಓಕೆನಾ? ಗಾದೆಗಳನ್ನ ನೀವು ಕೇಳಿದ್ದೀರಾ ಫ್ರೆಂಡ್ಸ್, ನಿಮ್ಗೂ ಗೊತ್ತಿದ್ರೆ ಇವ್ರು ಹೇಳಕ್ಕಿಂತ ಮುಂಚೆನೆ ಕಮೆಂಟ್ ಮಾಡಿ, ಓಕೆನಾ? ಗಾದೆ ಎಷ್ಟು ತಿಳ್ಕೊಂಡಿದ್ದೀರಾ ಅಂತ ಗೊತ್ತಾಗುತ್ತೆ. First one, come on.
ಕಸ್ತೂರಿ ವಾಸನೆ.
ಅಯ್ಯ.
ಕಸ್ತೂರಿ ವಾಸನೆ.
ಹೌದಾ? Correct answer. Second one.
ಅಲ್ಲಿ
ಅಲ್ಲಿದ್ದವ್ನಿಗೆ
ಕಮಾನ್, ಹೇಳ್ಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಕಮೆಂಟ್ ಮಾಡಿ.
ಅಲ್ಲಿದ್ದವನಿಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನಿಗೆ ಅಲ್ಲಿಲ್ಲ.
Wow, correct answer. Last ಇದೊಂದು ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ, ಓಕೆನಾ? ಹಾ, ಯಾಕೆ ಎರಡನ್ನೂ ಬೇಗ ಹೇಳಿದ್ರೆ ಇದೊಂದು ಲಾಸ್ಟ್ ಮಾತ್ರ ಲೇಟ್ ಮಾಡ್ತಾ ಇದ್ದೀರಾ.
ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ.
Wow, correct answer. ವಾ, ಯಾವ್ದಾದ್ರು ಒಂದ್ ಗಾದೆ ಗೊತ್ತಾ ನಿಮ್ಗೆ? ಇದಲ್ಲದೆ ಬೇರೆ ಅದು ಗೊತ್ತಿಲ್ವಾ? ಚೆನ್ನಾಗಿ ತಿಳ್ಕೊಂಡೆ. Thank you so much, participate ಮಾಡಿ ಗೆದ್ದಿದ್ಕೆ ತುಂಬಾ thanks. Thank you. ನಿಮಗೆ ಮೂರ್ ಗಾದೆ ತೋರಿಸ್ತೀನಿ, ಫೋಟೋ ತೋರಿಸ್ತೀನಿ, ಅದ್ ನೋಡ್ಬಿಟ್ಟು ನೀವು ಕರೆಕ್ಟಾಗಿ ಗೆಸ್ ಮಾಡಿದ್ರೆ 100 ರೂಪಾಯಿ ಗೆಲ್ತೀರಾ, ಓಕೆನಾ? ಫ್ರೆಂಡ್ಸ್, ನಿಮ್ಗೂ ಗೊತ್ತೇ ಗೊತ್ತಿರುತ್ತೆ, ಇದನ್ನ ಕಮೆಂಟ್ ಮಾಡಿ. ಫಸ್ಟ್ ಒನ್, ಇದು ಉಪ್ಪು.
ಉಪ್ಪು ತಿಂದವನು ನೀರು ಕುಡಿಬೇಕು.
ಅದಲ್ಲ ಅದಲ್ಲ, ಇದು ಟೇಸ್ಟ್ ಮಾಡೋದು.
ರುಚಿ.
ಇಲ್ಲ.
ತಾಯಿಗೆ.
ಅಯ್ಯೋ, ನಾನು ಹೇಳ್ಕೊಂಡ. ಕರೆಕ್ಟ್, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಸೆಕೆಂಡ್ ಒನ್, ಕಮಾನ್, ಹೇಳ್ಬೇಕು ಇವಾಗ. ಹಾಲು ಏನ್ ಮಾಡ್ತಾವ್ರೆ?
ಹಾಕ್ತಾರೆ.
ಹಾ, ನೀರ್ ಏನ್ ಮಾಡ್ತಾವ್ರೆ?
ಹಾಲು ಸುರಿಬೇಕು.
ಗೊತ್ತಿಲ್ವಾ ಫ್ರೆಂಡ್ಸ್? ಇವಾಗ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಇವಾಗ. ಗೊತ್ತಿಲ್ವಾ? ತೋರ್ಸ್ಬಿಡ್ಲಾ? ಸೋತೋಗ್ತೀರಾ?
ಇಲ್ಲ ಇಲ್ಲ
ಇಲ್ಲ. ಹಾಲ್ನ ಏನ್ ಮಾಡ್ತಾವ್ರ ಅವರು?
ಹಾಲು ಸುರಿತಿದ್ದಾರೆ.
ಹಾ, ನೀರ್ ಏನ್ ಮಾಡ್ತಾವ್ರೆ?
ನೀರು ಸುರಿತಾರೆ.
ಆನ್ಸರ್ ಹೇಳ್ತಿದ್ರ, ಬಟ್ ಆದ್ರೆ ಅದ್ ಗಾದೆ ತರ ಹೇಳ್ಬೇಕು.
ಹಾಲು ಸುರಿಯೋದು, ನೀರು ಸುರಿಯೋದು.
ಹಾಲ್ ಸುರಿಯೋದು ನೀರ್ ಸುರಿಯೋದು ಇಲ್ಲ, ಹಾಲಿಂದು ಹಾಲಿಗೆ, ನೀರ್ದು ನೀರಿಗೆ. Okay, last one. ಇದನ್ನ ಯಾವ್ದೋ ಸಾಧನೆ ಮಾಡಕ್ ಹೋಗೋರ್ಗೆ ಹೇಳ್ತಾರೆ ಇದನ್ನ. ಅದು ಬೆಟ್ಟನ ಅಗಿತಾ ಇರೋದು. ಗೊತ್ತಾಯ್ತಲ್ವಾ? ನಿಮಿಷ. Okay, come on come on friends,
ಇಲ್ಲ, ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ವಾ? ಬೆಟ್ಟ ಆಗೋದು ಇಲಿ ಹಿಡ್ದಂಗೆ, ಬೆಟ್ಟ ಅಗಿತಿರೋದು ಅದು ಕಷ್ಟನೇ ಇದು. ಇದು ಬೆಟ್ಟ
ಕೇಳ್ಬೇಕಿತ್ತು.
ಕಷ್ಟನ ಇವಾಗ ಇಲ್ಲ, ಸ್ವಲ್ಪ ಅಂದ್ರೆ ಥಿಂಕ್ ಮಾಡ್ಬೇಕಷ್ಟೇ. ಬೆಟ್ಟ ಅಗಿತಾ ಇರೋದು, ಇಲಿ ಹಿಡ್ದಿಲ್ವ ಕೈಲಿ. Thank you so much participate ಮಾಡಿದ್ಯಾ, ತುಂಬಾ thanks. Photo ತೋರಿಸ್ತೀನಿ, ಮೂರ್ ಫೋಟೋದಿಂದ ಕನ್ನಡ ಗಾದೆಗಳು ಬರುತ್ತೆ, ಓಕೆನಾ? ಆಡ್ ಮಾತೆಲ್ಲ ಆಡೋದು, ಅದು ಕರೆಕ್ಟಾಗಿ ಗೆಸ್ ಮಾಡಿದ್ರೆ 100 ರೂಪಾಯಿ ಗೆಲ್ತೀರಾ, ಓಕೆನಾ? ಕಮಾನ್, ಫಸ್ಟ್ ಒನ್. ಊಟ.
ಊಟ. ಊಟ ಎದೆ.
ಹಾ, ಕರೆಕ್ಟ್. ಊಟ ಜಗಳ ಇಂದಾನೆ ಸ್ಟಾರ್ಟ್ ಆಗೋದು.
I don't know.
ಇದು ರೋಗ, ಇದು ಮಾತು.
ಊಟ
ಊಟ ರೋಗ.
ಅಂದ್ರೆ ಹೇಳಿದ್ದೀರಾ, ಓಕೆನಾ? ಅದ ಕರೆಕ್ಟಾಗಿ ಕನ್ಫರ್ಮ್ ಒಂದ್ ಲೈನ್ ಪ್ರಕಾರ ಹೇಳಿದ್ರೆ ಆ ಗಾದೆ ಬಂದ್ಬಿಡುತ್ತೆ ಅದು.
ಊಟದಿಂದ
ಬಟ್ ಅದ ಹೇಳ್ತಾ ಇದ್ರೆ ಆನ್ಸರ್ ಇದೆ, ಇಲ್ಲ ಆನ್ಸರ್ ಇದೆ, ಓಕೆನಾ? ಅದನ್ನ ನೀವು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬೇಕಷ್ಟೇನೆ.
ಊಟ ತಿಂದರೆ ರೋಗ, ಜಗಳ ಮಾತನಾಡಿದರೆ ಜಗಳ.
ಇಲ್ಲ, ಆನ್ಸರ್ ಇದೆ, ಬಟ್ ರಾಂಗ್ ಹೋಗುತ್ತೆ ನೋಡ್ರಿ ನಾನು ಹೇಳಿದ್ರಿ ಇವಾಗ. ಹೇಳ, ಸೋತೋಗ್ತೀರಾ? ಮತ್ತೆ ಹೇಳ್ಬೇಕಲ್ವಾ?
ಊಟದಿಂದ ರೋಗ ಬರುತ್ತೆ.
ಊಟದಿಂದ ರೋಗ ಯಾವತ್ತೂ ಬರಲ್ಲ.
ಮಾತಿನಿಂದ.
ಓಕೆ, ಕೆಟ್ಟದಿದ್ರೆ ಬರುತ್ತಾ? ಓಕೆ, ಆನ್ಸರ್ ತೋರಿಸ್ತೀನಿ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. Okay, second one.
ಚೆನ್ನಾಗಿ.
ಇದು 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 ನೋಡ್ರಿ, ಇದು ನೀವು ಇದು ಫ್ರೆಂಡ್ಶಿಪ್ ಅಲ್ಲಿ ತುಂಬಾ ಎಂಟ್ ಸಿಕ್ಕಂಗ ಆಗುತ್ತೆ. ಆಗ್ಲಕಾಯಿ ಬೇವಿನಕಾಯಿ ಗೆಳೆತನಕ್ಕೆ
ಸ್ನೇಹ.
ಸ್ನೇಹ ಅಲ್ಲ, ಅದು ಒಂದು ಸಾಯಿಂದಾನೆ ಬರುತ್ತೆ. ಸೊ ಒಂದು ಎವಿಡೆನ್ಸ್ ಏನಂತಾರೆ ಕನ್ನಡದಲ್ಲಿ? ಎವಿಡೆನ್ಸ್ಗೆ ಏನಂತಾರೆ?
ಬರ್ತಿಲ್ಲ.
ಸಾಕ್ಷಿ.
ಸಾಕ್ಷಿ.
ಇವಾಗ ಕೂಡ್ಸಿ, ಆಗ್ಲಕಾಯಿಗೆ ಬೇವಿನಕಾಯಿ.
ಬೇವಿನಕಾಯಿ ಸಾಕ್ಷಿ.
ಆಗ್ಲಕಾಯಿ ಬೇವಿನ ಸಾಕ್ಷಿ. ಹಂಗೆ ಇವಾಗ ಅಣ್ಣ ತಮ್ಮದಿರು ಇವಾಗ ಕಿತ್ತಾಡ್ದಾಗ ಏನಂತಾರೆ ಗೊತ್ತಾ? ಸಪೋರ್ಟ್ ಮಾಡ್ಕೊಂಡ್ ಬಂದಾಗ. ಲಾಸ್ಟ್ ಒನ್, ಇದು ಬೆಣ್ಣೆ. ಇದು
ಕಣ್ಣು.
ಇದು ಸುಣ್ಣ. ಇವಾಗ ಹಿಂಟ್ ಕೊಟ್ಬಿಟ್ಟೆ ನಾನು.
ಗೊತ್ತು ನಂಗೆ.
ಗೊತ್ತಾ? ಏನ್ ಹೇಳಿ? ಇಲ್ಲಿರೋದು ಒಂದೇ ಕಣ್ಣು.
ಬೆಣ್ಣೆ.
ಏ, ಒಂದ್ ನಾನೇ ಹೇಳ್ಬಿಡ್ತೀನಿ, ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ. ವಾವ್, ಟ್ರೈ ಮಾಡಿದ್ರಿ, ಓಕೆನಾ? ಇನ್ನೊಂದ್ ಸ್ವಲ್ಪ ಇನ್ ಮಾಡಿದ್ರೆ ಗೆಲ್ಲಿವ್ರಿ. Thank you so much participate ಮಾಡಕ್ಕೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟೇನೆ. ಇದೇ ತರ ಚಾಲೆಂಜಿಂಗ್ ವಿಡಿಯೋನ ನೋಡಕ್ಕೆ ನಮ್ಮ Area beats YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.